ಚಿತ್ತಾಪುರ ರಸ್ತೆಯಲ್ಲಿರ್ತಕ್ಕಂಥ ಆಂಜನೇಯನ ದೇವಸ್ಥಾನದ ಹೊಸ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಮಾಡಿ ಅಂತ ಹೇಳಿ ನಮ್ಮ ಕಚೇರಿಗೆ ಬಂದು ಭೇಟಿ ನೀಡಿದಾಗ ಭಾಳ ಸಂತೋಷ ಅನಿಸ್ತು. ಇವತ್ತೇನದ, ಇದು ಏನಿರ್ಲಾರ್ದ ಜಾಗ ಈ ಮಟ್ಟಕ್ಕೆ ಬಂದದ. ಇದನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬರದು ಅದ. ಈ ಗುಡಿ ಇದ್ದ ಮುಖ್ಯ ರಸ್ತೆಗೆ ಸಿಗದೆ ಅಪರೂಪ. ನಾವು ಬೆಂಗಳೂರು ಬೆಂಗಳೂರು ನೋಡ್ಬೇಕು, ಒಂದೇ ಚೇರ್ ಹಾಕಿ ನಾಲ್ಕು ಮಂದಿ ಕೂತಿ ಪೂಜೆ ಮಾಡ್ತಕ್ಕಂಥ ವ್ಯವಸ್ಥೆ ಅದ. ಇಷ್ಟೆಲ್ಲ ಅದ. ಇದರಲ್ಲಿ ಎಲ್ಲ ಒಳ್ಳೊಳ್ಳೆ ಕಾರ್ಯಗಳು ನಡಿಬೇಕು. ಅದರಲ್ಲಿ ಹಿರಿಯರು ಹಿರಿಯರು ಮತ್ತು ಇಲ್ಲೇ ನಿವೃತ್ತಿ ಆದವ್ರು ನೀವು ಏನು ಮಾಡ್ಬೇಕಂತ ಏನೋ ಜವಾಬ್ದಾರಿ ಇಡ್ತೀವಿ, ಅದು ನಮ್ಗೆ ಭಾಳ ಖುಷಿ ಅದ. ಸಂಜೆ ಇಲ್ಲಿ ಬಂದು ನೀವು ಕುಂತು ಹೋದ್ರಿ ಅಂದ್ರೆ ನೀವು ಮನೆಗೆ ಇರತಕ್ಕಂಥ ಎಷ್ಟೋ ನಿಮ್ಮ ಟೆನ್ಷನ್ ವಜ್ಜೆ ಆಗಿರ್ತಕ್ಕಂಥ ತಲೆಯನ್ನು ಇಲ್ಲಿ ಸ್ವಲ್ಪ ಹೊತ್ತು ಕುಂತು ಹೋದ್ರೆ ನೀವು ಗುಡಿಯಲ್ಲಿ ಶಾಂತಿ ಇರ್ತೀರಿ, ನಿಮಗೆ ಕೂಡ ನೆಮ್ಮದಿ ಇರ್ತದೆ ಅಂತಕ್ಕಂಥದ್ದು. ನಾವು ನಿಮ್ಮ ಜೊತೆಗಿರ್ತೀವಿ, ನಿಮ್ಗೆ ಬಿಟ್ಟಿರೋದು. ನಾವು ಹನುಮಾನ್ ದೇವ್ರನಲ್ಲಿ ಹೋದಾಗ ಎಂಥ ಮನುಷ್ಯ ಏನೇ ಇರಲಿ ಶನಿ ಹೋಳಾಗ್ಬೇಕಾದ್ರೆ ಆಂಜನೇಯ ದೇವಸ್ಥಾನಕ್ಕೆ ಯಾರು ಪೂಜೆ ಮಾಡ್ತಾರ, ನವಗ್ರಹಕ್ಕೆ ಯಾರು ತಿರುಗಿ ಹೋಗ್ತಾರ, ಅವ್ರಿಗೆ ಯಾವುದೇ ಶನಿ ಕಾಡತಕ್ಕಂಥ ವ್ಯವಸ್ಥೆ ಎಲ್ಲಿ ಇಲ್ಲ. ಅದು ಎಲ್ಲ ಕಡೆ ಊರಾಗ ಅವ, ಒಂದೊಂದು ಊರಿಗೆ ಒಂದ್ ಮಾಡ್ತಾರೆ. ಆದ್ರೆ ಇಲ್ಲಿ ನಗರದಲ್ಲಿ ಜೋರಾಗಿ ಮಾತಾಡಿ, ಹಿಂದಕ್ಕೆ ಹೋಗ್ರಣ್ಣ. ಅದ.
ಶ್ರೀ ಮಾರುತಿ ದೇವಸ್ಥಾನದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರಿಗೆ ಸನ್ಮಾನ ಮಾಡಿದ್ದಂಥ ನಮ್ಮ ಉಮೇಶ್ ಅಣ್ಣ ಮುದ್ನಾಳ್ ಅವರು ಮತ್ತು ಅವರು ಸಂಗಡಿಗರು ಎಲ್ಲ ಕಾರ್ ಚಾಲಕ ಸಂಘದವರು ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ನಮ್ಮನ್ನು ಗುರುತಿಸಿ ಇವತ್ತು ಬೆ ಮಧ್ಯಾಹ್ನನೇ ಅವರಿಗೆ ನಾವು ಸಮಯ ಕೊಟ್ಟು ಅವ್ರಿಗೆ ಭೇಟಿ ಆದೀವಿ. ಇಲ್ಲ ಇಲ್ಲ ಇವತ್ತೇ ಸಿಗ್ಬೇಕು ನೀವು, ಇವತ್ತೇ ಒಂದು ಸಮಯ ಕೊಡ್ರಿ, ನಾವು ಮೊದಲು ನಿಮ್ಮನ್ನ ನೀವು ಆದದ್ದು ಖುಷಿ ಆದ ಟ್ರಸ್ಟ್ ಮಾಡಿದ್ದು, ಆ ಖುಷಿ ಇದ್ದದಕ್ಕೆ ನಾವೇನಾದ್ರೂ ನಿಮ್ಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳ್ಕೊಂಡು ಅತಿ ಶೀಘ್ರದಲ್ಲಿ ಎರಡು ತಾಸಿನಾಗೆ ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಈ ಒಂದು ಕಾರ್ಯಕ್ರಮ ಮಾಡ್ಯಾರ. ಫಸ್ಟ್ ಟೈಮ್ ನಮ್ಗೆ ಯಾರೂ ಮಾಡಿಲ್ಲ, ನಮ್ಮದು ನಾವೇ ಹಾರ ಹಾಕೊಂಡಿದ್ದೀವಿ, ಸನ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಗೆ ಯಾಕಂದ್ರೆ ಭಾಳ ಖುಷಿ ಆಯಿತು, ನಮ್ಮದು ನಾವೇ ಹಾಕೊಂಡಿದ್ದೀವಿ. ಇನ್ನೊಂದು ಅದ್ರ ಜೊತೆಗೆ ಏನಂದ್ರೆ ಎನಿ ಟೈಮ್ ಇಪ್ಪತ್ನಾಲ್ಕು ಗಂಟೆ ನಾವು ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ನಾವು ಏನಂದ್ರೆ ದೇವಸ್ಥಾನದ ಏನೇ ಕಾರ್ಯಗಳಿದ್ರೆ ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ರು. ನಮಗೆ ಭಾಳ ಖುಷಿ ಆಯ್ತು, ನಮ್ಗೆ ಭಾಳ ಗಟ್ಟಿ ಈಗೇನು ಶಕ್ತಿ ಬಂತು, ಇನ್ನಿಷ್ಟು ಶಕ್ತಿ ಬಂತು ನಮಗೆ ಇನ್ನೂ ಹೋರಾಡ್ಲಕ್ಕೆ ಬೆನ್ನೆಲುಬಾಗಿ. ಯಾಕಂದ್ರೆ ಅವ್ರು ದೊಡ್ಡ ಸಮಾಜ ಹೋರಾಟಗಾರರು, ಇವತ್ತಿಲಿಂತಲ್ಲ ಭಾಳ ವರ್ಷಲಿಂದ ನೋಡ್ತೀವಿ ನಾವು. ಎಲ್ಲ ರಂಗದಾಗ ಒಂದು ಸಮಾಜಕ್ಕೆ ಮೀಸಲಾತಿ ಇಲ್ಲ ಅವರು, ಎಲ್ಲ ಸಮಾಜ ತೊಗೊಂಡೋಗಿ ಇಂಥ ದೇವಸ್ಥಾನ ಕಾರು ಚಾಲಕ ಸಂಘದವ್ರಿಗೆ ಎರಡು ಕಣ್ಣಾಗಿ ಕೆಲಸ ಮಾಡ್ಲಾಕತ್ತಾರ. ಅದೇ ರೀತಿಯಾಗಿ ಆ ಸ ಕಾರು ಚಾಲಕ ಸಂಘದ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಪಕ್ಕ ಅವ್ರಿಗೆ ಕೂಡ ನಾವು ಎನಿ ಟೈಮ್ ಅವ್ರಿಗೆ ಏನೇ ಕಾ ಯಾವುದೇ ತೊಂದರೆಗಳು ಬಂದರೂ ಕೂಡ ನಾವು ನಾವು ಇರ್ತೀವಿ ದೇವಸ್ಥಾನ ಕಡ್ಲಿ ಅಂತ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ, ಭಾಳ ಅಚ್ಚುಕಟ್ಟಾಯಿತು. ಯಾಕಂದ್ರೆ ಭಾಳ ಖುಷಿ ಪಟ್ಟಿವಿ ನಾವು. ನಮ್ಮ ಕಡ್ಲಿಂತ ಅವರಿಗೆ ಒಂದು ಒಂದು ಚಿಕ್ಕ ಸನ್ಮಾನ ಮಾಡಲಿಕ್ಕೆ ನಾವು ಈ ಒಂದು ಸಮಿತಿ ಕಡ್ಲಿಂದ ನಿರ್ಧರಿಸಿದ್ವಿ.
ಈಗ ನಾಗರೆಡ್ಡಿ ಗೌಡರು ಬಂದ ಕೇಸಿ ಉಮೇಶ್ ಅಣ್ಣ.
ನನ್ನ ಹೆಸರು ರಾಜಶೇಖರ್ ಪೊಲೀಸ್ ಪಾಟೀಲ್ ಚಾಮನಾಳಿ. ನಾ ಈ ಟ್ರಸ್ಟಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಯಾರ ನಮ್ಮೆಲ್ಲ ಗೌರವಾಧ್ಯಕ್ಷರು ನಾಗರೆಡ್ಡಿ ಗೌಡರು, ಮತ್ತೇನಂದರೆ ಉಪಾಧ್ಯಕ್ಷರು ತಂಬಾಕೆ ಸರ್ ಚಂದ್ರಕಾಂತ್, ಇನ್ನೊಬ್ಬರು ಉಪಾಧ್ಯಕ್ಷರು ನಮ್ಮ ಚನ್ ಚನ್ನಬಸಪ್ಪ ಯರಗೋಳವರು, ಮತ್ತು ಪ್ರಧಾನ ಕಾರ್ಯದರ್ಶಿ ವೆಂಕೋಬ್ ಸರ್, ಅದೇ ರೀತಿಯಾಗಿ ಮತ್ತೇನಂತಂದರೆ ಖಜಾಂಚಿ ನಮ್ಮ ಶರಣಪ್ಪ ಸರು, ಅದೇ ರೀತಿಯಾಗಿ ಕಾರ್ಯದರ್ಶಿಗಳು ಆದಂಥ ವೀರಾರೆಡ್ಡಿ ಅವರು ಮತ್ತು ಸದಸ್ಯರ ಟ್ರಸ್ಟಿನ ಎಲ್ಲ ಸದಸ್ಯರಾದ ಅಯ್ಯನಗೌಡ ಕ್ಯಾಸಪ್ನಳ್ಳಿ, ಭೀಮರಾಯ್ ಜಂಗ್ಳಿ ಅವರು, ರಾಮು ರಾಠೋಡ್ ಅವರು, ಮಲ್ಲಣ್ಣಗೌಡ ಅವರು, ಇವರೆಲ್ಲರೂ ಸೇರಿ ಹನ್ನೊಂದು ಜನರು ನಾವು ಈ ಒಂದು ಟ್ರಸ್ಟ್ ಮಾಡಿದ್ದೀವಿ. ಬರೋ ದಿನಗಳಲ್ಲಿ ಈ ಟ್ರಸ್ಟಿನ ಜನಸಂಖ್ಯೆ ಕೂಡ ಜಾಸ್ತಿ ಆಗಬೇಕು. ಯಾರ್ಯಾರು ಸ್ವ ಇಚ್ಛೆದಿಂದ ನಾವು ಸೇವೆ ಮಾಡ್ಲಿಕ್ಕೆ ಬಯಸ್ತೀವಿ ಈ ಈ ಒಂದು ದೇವಸ್ಥಾನಕ್ಕಂದರೆ ಯಾವುದೇ ಸಮಯದಲ್ಲಿ ಬಂದು ಕೂಡ ನಾವು ಒಂದು ಟ್ರಸ್ಟಿಂದು ಸಭೆ ಕರೆದಾಗ ಅವ್ರನ್ನ ನಾವು ಈ ಮುಖಾಂತರ ಟ್ರಸ್ಟಲ್ಲಿ ಸೇರ್ಪಡೆ ಮಾಡ್ಕೊತೀವಿ. ಈ ಒಂದು ದೇವಸ್ಥಾನ ಅಣ್ಣವ್ರ ಅಂದಂಗೆ ಭಾಳ ಚಿಕ್ಕದು ಗುಡಿಲಿಂದ ಸ್ಟಾರ್ಟ್ ಆಗ್ಯದ, ದೊಡ್ಡ ಥರ ಈ ಥರ ಎಮ್ಮರವಾಗಿ ಬೆಳಿಬೇಕು. ಹೃದಯ ಭಾಗದಾಗ ಅದ.
की जय, ಶ್ರೀ ವೀರಾಂಜನೇಯ ಭಗವಾನ್ ಕಿ.
ಜೈ ಮಾರುತೇಶ್ವರಕ್ಕೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್,
ಬೋಲೋ ಭಾರತ್ ಮಾತಾ ಕಿ,
ಹರ ಹರ ಮಹಾದೇವ್. ಜೈ ಮಾರುತೇಶ್ವರಕ್ಕೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹೋಗಿ ನಡೆದದ. ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಈ ಸ್ಥಳದಲ್ಲಿ ಏನಂತ ನನಗೆ ಗೊತ್ತಿರಂಗೆ ನೀವೆಲ್ಲರೂ ಹ್ಞೂ ಅಂದ್ರೆ ಟ್ರಸ್ಟ್ನವರು ಒಂದು ಎ ಟಿ ಎಮ್ ವ್ಯವಸ್ಥೆ ಮಾಡ್ತೀನಿ ನಾನು. ಏನೋ lead bank manager A T M ಅದು ಮಾಡೋದ್ರಿಂದ ಏನಂತ ಜನಗಳಿಗೆ ಅನುಕೂಲ.
ಶ್ರೀ ಮಾರುತಿ ದೇವರಲ್ಲಿ ನಮಸ್ಕರಿಸುತ್ತಾ
ಜೋರಾಗಿ ಮಾತಾಡ್ಬೇಕು ನಾನು. ಅಲ್ಲಿ ಕೇಳ್ಬೇಕು.
ಈ ಒಂದು ಸಭೆಗೆ ಮಾರುತಿ ದೇವಸ್ಥಾನಕ್ಕೆ ಆಗಮಿಸಿದಂತಹ ಮುದ್ನಾಳ್ ಉಮೇಶ್ ಅಣ್ಣನವರಿಗೆ ನಾನು ಪೂರಕವಾಗಿ ನಮ್ಮ ಟ್ರಸ್ಟಿನ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಸಲ್ಲಿಸ್ತೇನೆ, ಸ್ವಾಗತವನ್ನು ಸಲ್ಲಿಸುತ್ತೇನೆ. ಈಗ ನಮಗೆ ಇಲ್ಲಿವರೆಗೂ ನಾವೇನಪ್ಪ ಅಂದ್ರೆ ಕೇವಲ ನಮ್ಮ ಟ್ರಸ್ಟಿ ಜನರಾಗಿದ್ದೀವಿ. ಈಗ ಅವರ ಅವರ ಕಾರ್ಯಾಲಯಕ್ಕೆ ಹೋಗಿ ನಾವು ಅವರಿಗೆ ಆಹ್ವಾನ ಕೊಟ್ಟಾಗ, ನಾವು ಹಿಂಗೆ ದೇವಸ್ಥಾನ ಅದ ಬರ್ಬೇಕಂತ ಹೇಳಿದಾಗ ಅವರು ತುಂಬ ಸಂತೋಷದಿಂದ ನಿಮಗೆ ಗೌರವವಾಗಿ ನಾವೇನಪ್ಪ ಅಂದ್ರೆ ಬಂದಕ್ಕೆ ಸ್ವಾಗತ ಮಾಡ್ತೇನೆ, ನಿಮಗೆಲ್ಲ ಸನ್ಮಾನ ಮಾಡ್ತೇನೆ ಅಂತ ಬಂದು ಕೇವಲ ಎರಡು ಗಂಟೆಯಲ್ಲಿ ಬಂದು ಅವ್ರು ಏನಂದ್ರೆ ನಮ್ಗೆ ಇವರು ಈ ರೀತಿ ಒಂದು ಸನ್ಮಾನ ಮಾಡ್ಯಾರ. ಈಗ ನಮ್ಮ ರಾಜಗೌಡರ ಅಂದಂಗೆ ಇಲ್ಲಿವರೆಗೆ ನಾವು ನಮ್ಮ ನಾವು ಸನ್ಮಾನ ಸನ್ಮಾನ ಮಾಡಿಕೊಂಡಿದ್ದೀವಿ. ಈಗ ಅವ್ರು ಬಂದು ಮಾಡ್ಯಾರ, ಭಾಳ ಖುಷಿಯಾಗ್ಯದ. ಮತ್ತು ಇನ್ನೊಂದೇನಂದ್ರೆ ಈ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಎಲ್ಲಾ ಸಮಾಜದನ್ನು ತೆಗೆದುಕೊಂಡು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂಥ ಧೀಮಂತ ವೀರ ಅಂತ ಅನ್ಬೋದು ನಾವು, ಧೀಮಂತ ನಾಯಕ ಅನ್ಲಕ್ಕೆ ನನಗೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲ, ಇದು ಮಾಡಂಗಿಲ್ಲ ಅಂತ ಕಳಿಸಿಲ್ಲ. ಯಾವುದೇ ಮತ ಜಾತಿ ಭೇದವಿಲ್ಲದೆ ಏನಪ್ಪ ಅಂದ್ರೆ ಸೋಷಿಯಲ್ ವರ್ಕ್ ಮಾಡಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಇನ್ನೊಬ್ಬರು ಅವರ ಒಂದು ಆ, ಒಂದು ಮಾರ್ಗದರ್ಶನದಲ್ಲಿ ಅನೇಕ ಜನರು ಉದ್ಭವ ಆಗಲಿ, ಜನ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಆ, ಸೇವೆಯನ್ನು ಸಲ್ಲಲಿ ಅಂತ ಹೇಳಿ ನಾನು ಇದು ಮಾಡ್ತೇನೆ. ಮತ್ತೆ ಈಗ ಒಂದು ಈ ನಮ್ಮ ನಮ್ಮ ಟ್ರಸ್ಟಿಗೆ ಅವರು ಏನು ಬೆನ್ನೆಲುಬಾಗಿರ್ತಾರೆ, ಇನ್ನು ಮುಂದೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇನ್ನು ಮುಂದೆ ನಡೀತೀವಿ ಅಂತ ಹೇಳ್ಕಂತ ನನ್ನ ಎರಡು ಮಾತು.